ಹೇಳಿದಲ್ಲ ಅವನು. ಏನಾಗಿದೆ ಇಲ್ಲಿ?
ಡೌನ್ ಮಾಡೋಣ.
ಏ, ಒಂದ್ ನಿಮಿಷ.
ಯಾರ್ದ ಒಂದನ ಕ್ಲೋಸ್ ಮಾಡೋಣ ಹೋಲಿ.
ಅರವತ್ತಡಿ ಅರವತ್ತಡಿ ರಸ್ತೆ ಹಾಕಿ
ಅಯ್ಯ, ತಲ್ಬೇಡ್ರಪ್ಪ.
ಸಣ್ಣ ಸಣ್ಣ ವಿಷಯ, ಆ ಡಾಕ್ಯುಮೆಂಟ್ ಕೊಡು, ಎನ್ಕರಮೆಂಟ್ಸ್ ಕೊಡು, ಈ ತರ ಮಾಡ್ತಾನೆ ಇದ್ದಾರೆ.
ವಿಚಾರ ಏನ್ ಹೇಳಿ, ಪ್ರಾಬ್ಲಮ್ ಏನ್ ಹೇಳಿ?
ನಾಲ್ಕು ಜನದ್ದು ಪ್ರಾಪರ್ಟಿ ಕಂಪನ್ಸೇಷನ್ ಮುಗಿದೋಯ್ತು. ಉಳಿದೆಲ್ಲ ಕೊಟ್ಟಿದ್ದಾರೆ, ಉಳಿದೆಲ್ಲ ಕೊಟ್ಟಿದ್ದಾರೆ. ನಾಲ್ಕು ಜನರಲ್ಲಿ ಒಬ್ಬನು ಒಬ್ಬನ್ ರೆಡಿ ಇದೆ. ಇನ್ನೊಬ್ಬ ಏನ್ ಇನ್ನೊಬ್ಬ ಏನು ಇನ್ನೊಂದು ಇನ್ನೊಂದು ಇಬ್ಬರದ್ದು ಏನಾಗಿದೆ?
ಸ್ವಲ್ಪ ಹಿಂದೆ ಬನ್ನಿ ಸರ್, ಸರ್ ಸ್ವಲ್ಪ ಹಿಂದೆ ಹಿಂದೆ ಬನ್ನಿ.
ಎನ್ಕಂಬರೆನ್ಸ್ ಕೊಡು ಅಂತ ಫೈಲ್ ಓಡಾಡ್ಸ್ತಾನೆ ಇದೀವಿ.
ಹಾಂ, thank you sir.
ಅಪ್ಪ, ಇವ್ರು ಹೇಳೋದು ಎಂ ಎಲ್ ಎ ಏನ್ ಹೇಳ್ತಾರೆ ಅಂದ್ರೆ, ಪ್ರಾಪರ್ಟಿ
ನಾನೇನು
ಎಲ್ಲ ನೋಡಿ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ.
sir
documents ಎಲ್ಲ ವಿಡಿಯೋ ಮಾಡಿ, ಏನೇನ್ ಡಾಕ್ಯುಮೆಂಟ್ಸ್ ತಗೊಳ್ಳಿ, ಆಮೇಲೆ ವೆರಿಫೈ ಮಾಡಿ.
sir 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 please sir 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 please sir, ಸ್ವಲ್ಪ sir.
ಅದು disaster management ಅಲ್ಲಿ ಕೆಲಸ
Madam madam sir, sorry madam, ಸ್ವಲ್ಪ.
ಅವ್ರಿಗೆ ನೀನು ಡಾಕ್ಯುಮೆಂಟ್ ಕೊಡು, ಆ ಪ್ರಕಾರ ನಿಮಗೆ ಕಾಂಪನ್ಸೇಷನ್ ಕೊಡ್ತೀವಿ ಅಂತ ಅಂದ್ಬಿಟ್ಟು ಒಂದು ಅವ್ರಿಗೆ ಒಂದು ಇದನ್ನ ಕೊಡಿ, ಎಂಡಾರ್ಸ್ಮೆಂಟ್ ಕೊಡಿ. So will do it, that's all.
ಹಾ, ಅಷ್ಟ್ ಮಾಡಿದ್ರೆ People are ready. ನಾವು ಕಮಿಟ್ ಮಾಡಿದ್ವಿ.
Be practical.
ಇನ್ನೊಬ್ಬ ಏನ್ ಹೇಳ್ತಾನೆ ಸರ್, ಅವ್ನ್ ಕಮರ್ಷಿಯಲ್ ಪ್ರಾಪರ್ಟಿ ಹೋಗ್ತಾ ಇದೆ.
ಇಲ್ಲ, ಈಗ ಒಂದು ಕಾನೂನು ಮಾಡಿದೀನಿ.
ಹೌದಾ? ನಾಲ್ಕೇ ಜನ ಸರ್ ಇರೋದು, ನಾಲ್ಕೇ ಜನರು.
Be practical.
ಇದು ಟ್ರೈಪ್ಯಾಡ್ ಸ್ವಲ್ಪ ಹಿಂದೆ ತಗೊಳಪ್ಪ.
ಪರ್ಮನೆಂಟ್ ಸೊಲ್ಯೂಷನ್ ಏನಂದ್ರೆ ಸರ್, ಪಕ್ಕದಲ್ಲಿ ಹಂಡ್ರೆಡ್ ಮೀಟರ್ ಅಲ್ಲಿ ಒನ್ ಫಿಫ್ಟಿ ಫೀಟ್ ರೋಡ್ ಬಂದಿದೆ. ಸೆವೆಂಟಿ ಪರ್ಸೆಂಟ್ ವರ್ಕ್ ಹೋಗ್ಬಿಟ್ಟಿದೆ. ಮೂರು ಇಶ್ಯೂ ಇದಾವೆ ಸರ್. ಒಂದು ರೈಲ್ವೆ ಓವರ್ ಬ್ರಿಡ್ಜ್ ಬರುತ್ತೆ, ಅದು ಬಿ ಬಿ ಎಂ ಪಿ ಅವರು ನಮ್ಮ ಪ್ರಹ್ಲಾದರಾವ್ ಫೈಲ್ ಅದನ್ನ ಇದನ್ನ ಅಪ್- ಇದು ಕೊಡ್ಬೇಕು, ಟೆಂಡರ್ ಮಾಡ್ಬೇಕು.
ಏ ಪ್ರಹ್ಲಾದರಾವ್ ಇಲ್ಲಪ್ಪ,
ಸ್ವಲ್ಪ ಇಲ್ಲಿ ಮುಂದೆ ಬಾ.
ಪ್ರಹ್ಲಾದರಾವ್ ಯಾರ್ರಿ? ಇಲ್ಲ ಅವ್ರು. ಏಯ್, ನಾವು ಇಲ್ಲಿ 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 ಇರ್ಬೇಕಯ್ಯ ನೀನು. ಹಾ,
ಸಾಕೊಳ್ಳಿ.
ಪ್ಲಾನ್ ನೋಡ್ತಾ ಇದ್ರೆ ಇಲ್ಲಿ ಜನ ಏನಂತ ಹೇಳೋದು ನಾವು?
ಆರೋ ಆರ್ ಒ ಬಿದು ಟೆಂಡರ್ ಕರೆದಿದ್ದೀರಲ್ಲ,
ನಾನು ಎಲ್ಲಿದ್ದು?
One fifty feet road.
ದಯವಿಟ್ಟು ಶೇಕ್ ಮಾಡಬೇಡಿ ಸರ್, ಪ್ಲೀಸ್ ಸರ್. ಹಿಂದೆ ಇರೋರು.
ಸೆವೆಂಟಿ ಪರ್ಸೆಂಟ್ ಕೆಲಸ ಮುಗಿದು ಹೋಗ್ಬಿಟ್ಟಿದೆ ಸರ್. ಮೂರು ಇಶ್ಯೂ ಇದಾವೆ.
ನನಗೆ ಫೋನೇ
ಒಂದು ಆರ್ ಒ ಬಿ, ಎರಡನೇದು ಫಾರೆಸ್ಟ್ನವ್ರಿಗೆ ಅಲ್ಟರ್ನೇಟ್, ನಾನೇ ಫಾರೆಸ್ಟ್ ಮಿನಿಸ್ಟರ್ ಬರೆದಿದ್ದೆ, ಅಲ್ಟರ್ನೇಟಿವ್ ಲ್ಯಾಂಡ್ ಕೊಡಬೇಕು ಆನೇಕಲ್ಲಲ್ಲಿ.
ಪ್ರೈವೇಟ್ ಕ್ಲಾಸ್
ಮೊದಲು ಆರು ಸಾವಿರ ಇತ್ತಲ್ಲ, ಐದು ಆರು ಸಾವಿರ
ಇವ್ರು ಇಲ್ಲಿ ಬಿಡಕ್ ರೆಡಿ ಇಲ್ಲ. ಆ file D C A C ಮಧ್ಯೆ ಓಡಾಡ್ತಾನೆ ಇದೆ. ತಹಸೀಲ್ದಾರು D C, tahsildar D C, Anekal D C.
ಒಟ್ಟಿಗೆ ಕರೆದು ಮಾತಾಡ್ಬೇಕಾಗಿತ್ತಪ್ಪ.
ಅದೊಂದು K P D sir.
ಯಾರ ಹತ್ರ ಇದ್ದೀನಿ, ಫಾಲೋ ಅಪ್ ಮಾಡಬೇಕು.
ನೋಡೋಣ, ಮಾತಾಡಿ ನೋಡ್ತೀನಿ.
ಮೂರನೇದು sir, K P D C L station ಬಂದ್ಬಿಟ್ಟು ಜಾರ್ಜ್ ಅವರು ಅದನ್ನು ಶಿಫ್ಟ್ ಮಾಡಿಕೊಟ್ರೆ ರಸ್ತೆ ಹಿಂದೆ ಯಾವಾಗ ರಸ್ತೆನ
ರಸ್ತೆ ಮಾಡ್ಬಿಟ್ಟಿದ್ದಾರೆ.
ಸಿ ಡಿ ಪಿ ರಸ್ತೆ.
ಯಾಕೆ ಮಂಜಣ್ಣ?
Vikas I T.
ಆ ಕಡೆ ಇದೆ ಸರ್, ಆ ಕಡೆ ಇದೆ. ಜಸ್ಟ್ ಹಂಡ್ರೆಡ್ ಮೀಟರ್ ಅದಾಗ್ಬಿಟ್ರೆ ಮುಗಿದೋಯ್ತು ಈ ಪ್ರಾಬ್ಲಮ್.
ಅಣ್ಣ ಅಣ್ಣ
ಅದ್ರಲ್ಲಿ
ಇರೋಣ ಅಂದ್ರೆ ಇಲ್ಲಿ ಇರೋಕ್ ನನಗ್ ಬಿಡ್ತಾವ್ರ ಅಣ್ಣ. ನಿಮ್ಗನ ಫೋನಿಗೆ ಸಿಗ್ತೈತೆ, ಇಲ್ಲಿ ಕ್ಯಾಮ್ರಾ ಏನು ಸಿಗ್ತಾ ಇಲ್ಲ ಇಲ್ಲಿ.
ಒಂದ್ ನಿಮಿಷ, ಇದು ಹುಷಾರ್.
ಬಸ್ ಜಾಗ ಮಾಡ್ಕೊಡಿ ಸರ್,
ಅವ್ರಿಗೆ ಗೊತ್ತು. ಸೆವೆಂಟಿ ಪರ್ಸೆಂಟ್ ಜನ ಯೂಸ್ ಮಾಡ್ತಾ ಇದ್ದಾರೆ ಆಲ್ರೆಡಿ.
ಪರ್ಮಿಷನ್ ಕೊಡಿಸಿ ನಿಂತ್ಕೊಂತೀವಲ್ಲ
ಒಂದು ಇನ್ನೊಂದು ಹಂಡ್ರೆಡ್ ಫೀಟ್ ಬಂದು ಜಾಯಿನ್ ಆಗತ್ತೆ ಸರ್, ಅದು ಯೂಸ್ ಮಾಡ್ತಾ ಇದ್ದಾರೆ.
ಹಂಡ್ರೆಡ್ ಫೀಟ್ ಅಲ್ಲಿ ಒಂದು ನನ್ನ ಹೊಸಾಗೆ
ಸರ್. ಸರ್ ಸ್ವಲ್ಪ ತಲೆ ತಲೆ
ಹುಷಾರ್ ಗೊತ್ತು.
ಹುಷಾರ್.
One fifty feet road,
ಅವ್ರು ಗೊತ್ತು sir, ಫಾರೆಸ್ಟ್ನು ಗೊತ್ತು ಸರ್.
ಅಲ್ಲ, ಒನ್ ಫಿಫ್ಟಿ ಮೀಟರ್ ಮಾಡೋರಿ.
ಅದೇ road.
ಹಾ, one fifty one fifty feet road ಇರ್ಲಿ, hundred metre ಮೀಟರ್ದು ಅರೇಂಜ್ ಮಾಡೋದು.
sir, ಅದು ಹಂಡ್ರೆಡ್ ಅದು ಏನಾಯ್ತು, B M hundred metre ನಾವು ಕಡಿಮೆ ಮಾಡಿದ್ವಿ.
ಈಗ ಯಾವ್ದು
ನಾವು ಕಡಿಮೆ ಮಾಡ್ಕೊಂಡು ನೋಟಿಫಿಕೇಶನ್
ಏನು ಕಾಣ್ತಾ ಇಲ್ಲ ಅಣ್ಣ, ಇವ್ರದೇ
One fifty feet
ಕೊಡ್ಲಿಕ್ಕೆ ಹೋದೆ sir.
ತಲೆನೇ ಐತೆ
road ಬರ್ತಾ ಇದೆ sir.
But B M R D notified for hundred meters, hundred
ring road ಇಂದ Varthur
Kunjur
fifty meters.
Connect ಆಗುತ್ತೆ ಮಧ್ಯ.
But ನಮ್ಮ ಮಾಸ್ಟರ್ ಪ್ಲಾನ್ ಅಲ್ಲಿ ಇರೋ
ಸರ್.
ಅದರಲ್ಲಿ ಮೂರು ಇಶ್ಯೂ ಇದೆ. ಒಂದು K P D C L station ಇದೆ, ಎರಡನೇದು ಫಾರೆಸ್ಟ್ ಅಲ್ಟರ್ನೇಟಿವ್ ಲ್ಯಾಂಡ್ ಕೊಡೋದು, ಮೂರನೇದು ಆರ್ ಬಿ.
ಸ್ವಲ್ಪ ಕ್ರಾಸಾಗಿ ನಿಂತ್ಕೊಳ್ಳಿ sir please, ಹೈಟ್ ಇದ್ದೀರಾ ನೀವು ಅದಕ್ಕೆ.
ಇಷ್ಟ ಆಗ್ಬಿಟ್ರೆ already seventy percent people are using.
D K sir ಸ್ವಲ್ಪ ಸರ್.
Madam, madam, ಮೇಡಮ್, ಇನ್ನೊಂದು ಪ್ರಾಬ್ಲಮ್ ಆಗಿದೆ.
ಏನು ಮಾಡಲಿ
ಇಲ್ಲಿ ಈ ಮೇನ್ ರೋಡಲ್ಲಿ, ನಾವು ಬಂದ ರೋಡಲ್ಲಿ ಇವರು ಹಂಡ್ರೆಡ್ ಮೀಟರ್ಸ್ ಹಂಡ್ರೆಡ್ ಫೀಟ್ ಒಳಗೆ ಮಾಡೋರೆ. ನಾವು ಗೌರ್ಮೆಂಟ್ ಬರೋಕ್ಕಿಂತ ಮುಂಚಿತವಾಗಿ, ಎರಡು ತಿಂಗಳು ಮುಂಚಿತವಾಗಿ ಬಿ ಎಂ ಆರ್ ಡಿ ಇಂದ ನೂರೈವತ್ತು ಮೀಟರ್ ಮಾಡ್ಬಿಟ್ಟಿದ್ದಾರೆ.
ಅಲ್ಲ, three hundred meter, three hundred feet road.
three three hundred feet
ಹಾ, three hundred feet.
B B M P ಅವರು ಒನ್ ಫಿಫ್ಟಿ ಫೀಟ್ ಅಂತ ಇವ್ರಿಗೆ ಹೇಳಿದೆ ಅಂತ ನೋಟಿಫಿಕೇಶನ್.
madam.
ಅದು ಕ- ಇದ್ರ ಸರ್, Varthur road ಅದು K R D C L road ಮಾಡ್ತಾ ಇದ್ದಾರೆ.
C S
ಮೇಡಮ್ ಅವತ್ತು ಹೇಳಿದ್ದಾರೆ ಅವರಿಗೆ, ಬಿ ಎಂ ಆರ್ ಡಿನವ್ರು ಅವ್ರ ಏರಿಯಾನೇ ಅಲ್ಲ, ಅವ್ರು ತ್ರೀ ಹಂಡ್ರೆಡ್ ಮೀಟರ್ ಫೀಟ್ ಅಂತ ನೋಟಿಫಿಕೇಶನ್ ಮಾಡಿದ್ದಾರೆ.
ಹಾಂ ಸರ್ ಫಿಕ್ಸ್ ಕೈ ತೆಗೀರಿ.
ಅದು ಇಶ್ಯೂ ಸಾಲ್ವ್ ಆಗ್ಬಿಟ್ರೆ people are ready to live.
ಹಾಂ
ನಾವು
ಅದು ಆ ಕಡೆದು
ನೋಡೋಣ, ಯಾವಾಗ ಆಗಿರೋದು ಹೇಳ್ರಿ.
twenty two ಅಲ್ಲಿ ಸರ್.
ಏ ಇಲ್ಲ, ಅದು ಅದು ಹಳೆ ಸರ್ಕಾರ, ಮಾರ್ಚ್ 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 ಎರಡ್ ಸಾವಿರದ ಇಪ್ಪತ್ತ್ ಮೂರು.
ಅದು ಹಳೆ ಸರ್ಕಾರದಲ್ಲಿ ಆಗಿರೋದು. ಅಲ್ಲ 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 ಸರ್ಕಾರದಲ್ಲ,
ಅದು
ಕರೆಕ್ಟ್, ತಪ್ಪು ಮಾಡಿದ್ದಾರೆ, ನಮ್ಮವರೇ ತಪ್ಪು ಮಾಡಿದ್ದಾರೆ.
ಹಳೆ ಸರ್ಕಾರದಲ್ಲಿ ಆಗಿರೋದು, ಹಳೆ ಸರ್ಕಾರದಲ್ಲಿ ಆಗಿರೋದು, ನಮ್ಮ ಸರ್ಕಾರ ಅಲ್ಲ.
ಹಾ, ಯಡಿಯೂರಪ್ಪ ತಪ್ಪು ಮಾಡಿದ್ದಾರೆ, ಹೇಳ್ತಾ ಇದೀನಲ್ಲ ನಾನೇ.
ಅದೇ ಅದೇ ಹೇಳ್ತಾರೆ.
ನೀವು ರೋಡ್ ಇಲ್ದೇನೆ ಶೋಭಾದವರಿಗೆ ಪರ್ಮಿಷನ್ ಕೊಟ್ಬಿಟ್ಟ ಯಡಿಯೂರಪ್ಪ ಇದ್ದ, ಏನ್ ಮಾಡೋದು?
ಹಂಡ್ರೆಡ್ ಫೀಟ್ ರೋಡ್ಗೆ ಮಾಡಿದ್ದು ಸರ್. ಈಗ ಅದಕ್ಕೆ ನಾವು ಅದನ್ನು ವಿಡ್ರಾ ಮಾಡ್ತೀವಿ.
ಹಾ, ಅದಕ್ಕೆ ಅನುಭವಿಸ್ತಾ ಇದೀವಿ ನಾವು.
ಅವತ್ತು ಬಿ
ಹೊರ.
ಯಾರು ಹೊರಗೆ
ಆಕ್ರೋಶ ಹೊರಗೆ ಹಾಕ್ತಾವ್ರೆ ಅಂದೆ. ನಿಮ್ದು ಆಕ್ರೋಶ ಹೊರಗಡೆ ಆಗ್ತಾ ಇದೀರಿ ರಸ್ತೆ. ನಿಮ್ಮ ಆಕ್ರೋಶ ನಮ್ಮ ಎಮ್ ಎಲ್ ಎ.
ಇವರು ಒಂದು ಪೈಪ್ ಲೈನ್ ಹಾಕಕ್ ಬಿಟ್ಟಿಲ್ಲ ಸರ್, ಅಲ್ಲಿ ಫ್ಲಡ್ ಆಗತ್ತೆ ಪ್ರತಿ ಸಲ.
ಯಾವ ನಮ್ಮ ಸ್ವಂತ ಜಾಗದಲ್ಲಿ ಪೈಪ್ ಸರ್ಕಾರದ ಇದು ಒಳ್ಳೆ ಕತೆ ಆಯ್ತಲ್ಲ ಸರ್.
ಒಳ್ಳೆ ಕತೆ ನೀನು. ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಒಂದ್ ಪೈಪ್ ಹಾಕಕ್ ಜಾಗ ಬಿಟ್ಟಿಲ್ಲ.
ಯಾವ ಸೆಂಟ್ರಲ್
ಈ ಕಡೆ ಈ ಕಡೆ ಸೈಡ್ ಬನ್ನಿ.
ನಾವು ಬರಲ್ಲ, ಹಿಂದಕ್ಕೆ ಇರ್ತೀವಿ ನಾವು, ಬಹಳ ದೂರ ಇರ್ತೀವಿ. ಸಿ ಎಂ ಸರ್.
ಏನಾಗಿದೆ?
ಏ.
ಇದರಲ್ಲಿ ಎರಡು ಕಡೆ ಏನಿದೆ ಸರ್, ಲ್ಯಾಂಡ್ ಹೆಂಗಿದೆ ಅಂದ್ರೆ ಈ ತರ ಇದೆ. ಈಗ ನೀರು ಕ್ರಾಸ್ ಆಗಲ್ಲ, ಇಲ್ಲಿ ಡೌನ್ ಹತ್ರ ಬಂದು ನಿಂತು ಬಿಡುತ್ತೆ. ಇವ್ರು ಏನ್ ಮಾಡ್ಬೇಕು?
ಒಂದ್ ಒಂದ್ ಫೋಟೋ
ಇದನ್ನ ಕ್ಲೀನ್ ಮಾಡ್ಬೇಕು. ಅದನ್ನ
ಬಾರಣ ಬಾರಣ, ತಳ್ಬೇಡಣ.
ಈಗ ಡೌನ್ ಈಗ ಮುಗಿಸಿದ್ದಾರೆ.
ಅಣ್ಣ, ಜಾಗ ಬಿಡ್ರಿ.
ಸ್ವಲ್ಪ ಮುಂದೆ ಬನ್ನಿ ಸರ್.
ಅಣ್ಣ, ಜಾಗ ಬಿಡ್ರಿ, ಅವ್ರು ನೋಡ್ಲಿ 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 ಗುರು. ಒಂದ್ ಸೈಡ್ ಬರ್ರಪ್ಪ, ಅವ್ರ ಅಟ್ಲೀಸ್ಟ್ ನೋಡ್ಲಿ ಅಲ್ಲಿ.
ಇಲ್ಲ, ಅವ್ರು ಆಲ್ರೆಡಿ ಅವ್ರು
ಏ ಪ್ರಭು, ಪ್ರಭು.
ಜಾಗ ಬಿಡ್ಬೇಕಂತ ಬಿಡ್ರಿ, ಜಾಗ ಬಿಡ್ರಿ, ನೋಡ್ಬೇಕಂತೆ ಬಿಡ್ರಿ ಈ ಕಡೆ.
ಜಾಗ ನೋಡ್ಲಿ ಸರ್, ಜಾಗ ನೋಡ್ಲಿ, ಪಾಪ ನೋಡಿ ನೋಡ್ಬೇಕಂತ ಅಲ್ಲಿಂದ ಬಂದು ನೋಡಕ್ ಬಂದಾರೆ. ಜಾಗ ನೋಡಕ್ ಬಿಡ್ಲಿ.